ಆದರೆ ಇದರ ಮಾರೋರನ್ನ ನೀವು ಖಂಡಿತವಾಗ್ಲೂ ಹಿಡದು ಎಲ್ಲರ ಮುಂದೆ ತೋರಿಸ್ಬೇಕು ಯಾಕಂದರೆ ನನ್ನ ಮಕ್ಕಳಾಗ್ಬೋದು ನಿಮ್ಮ ಮನೆ ಮಕ್ಕಳಾಗ್ಬೋದು ಬೇರೆಯವ್ರ ಮನೆ ಮಕ್ಕಳಾಗ್ಬೋದು ಇದೇನೋ ಹಬ್ಬದ್ರೆ ಯಾರ ಮನೆಯಲ್ಲೂ ಗಂಡು ಮಕ್ಕಳಾಗಲಿ ಹೆಣ್ಣು ಮೂವತ್ತು ವರ್ಷದ ಮೇಲೆ ಬದುಕಲ್ಲ ಈಗಲೂ ಕೂಡ ಹೋಗಿ ನಾನು ಒಂದು ಅದರ ಅಡ್ಡೆ ಮೇಲೆ ದಾಳಿ ಮಾಡಿದೆ ಹುಡುಗರು ಓಡೋದ್ರಲ್ಲಿ ಹುಡುಗರು ಓಡೋಗಿ ಈ ಮಾತ್ರೆಗಳು ಸಿಗ್ತಾನೆ ಕೆಲವು ಸಿರಿಂಜಿತ್ತು ಸಿರಿಂಜೆಲ್ಲ ಇನ್ಫೆಕ್ಟೆಡ್ ಅದನ್ನೂ ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ ನಾನು ನೋಡಿದಾಗಿ ಇದನ್ನು ಯಾರು ಹುಟ್ಟಾಕಿದ್ರು ಅಂತ ನಮಗೆ ಗೊತ್ತಿಲ್ಲ ಈ ಹುಟ್ಟಾಕಿರೋರನ್ನ ನಾವೆಲ್ಲ ಸೇರಿ ಕಾನೂನು ಒಪ್ಪಿಸ್ಬೇಕು ಇದು ಕ್ಯಾನ್ಸರ್ ಪೇಶೆಂಟ್ಸ್ಗೆ ಕೊಡುವಂಥ ಡ್ರಗ್ ಇವತ್ತು ಬೆಂಗಳೂರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಹಬ್ಬಿ ಕಾಲೇಜ್ ಮಕ್ಕಳು ತಗೋತಾ ಇದ್ದಾರೆ ಆ ಕಾಲೇಜ್ ಯಾವುದು ಅಂತ ಹೇಳಲ್ಲ ಅದು ಹೇಳಿದ್ರೆ ತಪ್ಪಾಗತ್ತೆ ಇವಾಗ ಆ ಕಾಲೇಜ್ ಮಕ್ಕಳು ಬದುಕು ಹಾಳಾಗೋದು ಬೇಡ ಯಾಕೆಂದರೆ ಅವ್ರು ತುಂಬ ಅಡಿಕ್ಟ್ ಆಗಿದರೆ ತುಂಬ ಕಷ್ಟ ಅದನ್ನು ಬಿಡಿಸೋದು ಇಲ್ಲಿ ಇದೇನು ಈ ಟೈಡಲ್ ಅನ್ನೋ ಡ್ರಗ್ ಇದೆ ಇದಕ್ಕೆ ಇದು ಸಿಗದೆ ಹೋದಾಗ ಇನ್ನೊಂದು ಡ್ರಗ್ ಬಂದಿದೆ ಅದರದೇ ಕಂಟೆಂಟು ಅದರ ಹೆಸರು ಬಂದು ಟಪಾಲ್ ಇ ಆರ್ ಹಂಡ್ರೆಡ್ ಅಂತ ನೋಡಿ ಯಾರೋ ತೊಗೊಂಡು ಒಂದು ಎರಡು ಮೂರು ನಾಲ್ಕು ತೊಗೊಂಡಿದ್ದಾರೆ ಅದರಲ್ಲಿ ಐದಾರು ಐದಾರಂಗೆ ಉಳಿಸಿದ್ದಾರೆ ಇದು ನಾವು ರೈಡ್ ಮಾಡಿದಾಗ ಬಿಟ್ಟು ಓಡೋದ್ರು ಅವರು ಆ ರೈಡ್ ಮಾಡಿದಾಗ ಸಿಕ್ಕಿದಂಥ ಇದು ಇಲ್ಲಿ ತಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಾನು ಇಡೀ ಕರ್ನಾಟಕದಾದ್ಯಂತ ನೀವೆಲ್ಲ ಆಶೀರ್ವಾದ ಮಾಡೋದಿ ಬೆಳೆಸ್ತಾ ಇರೋ ಭೀಮ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ ಆದರೆ ನನ್ನ ಉದ್ದೇಶ ಇಷ್ಟೇ ಬೆಂಗಳೂರಲ್ಲಿ ಹೆಂಗೆ ಗಾಂಜಾ ಬಂತೋ ಹಂಗೆ ಅದು ಕರ್ನಾಟಕ ಫುಲ್ ಹಬ್ಬತು ಭಾರತದ ಫುಲ್ ಹಬ್ತು ಬೇಡ ನಾವು ಭಾರತದ ಲೆವೆಲಲ್ಲಿ ಮಾತಾಡೋಕ್ಕೆ ತುಂಬ ಚಿಕ್ಕವರು ಅನ್ಕೊತೀವಿ ನಮ್ಮ ಊರು ಬೆಂಗಳೂರು ಅಂತ ಬಂದಾಗ ನಮ್ಮ ಊರು ನಮ್ಮ ಕರ್ನಾಟಕ ಅಂತ ಬಂದಾಗ ಕರ್ನಾಟಕದಲ್ಲಿ ಇದನ್ನೆಲ್ಲ ತೊಳೆಯೋದಕ್ಕೆ ನನ್ನಿಂದ ಅಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ ಆಯಿತು ನಿಮ್ಮಿಂದ ಮಾತ್ರ ಸಾಧ್ಯ ಯಾಕಿದನ್ನು ಇದ್ದೀನಿ ಅಂದರೆ ನಾನು ನಾಳೆಯಿಂದ ಸುಮಾರು ಕಾಲೇಜ್ಗಳಿಗೆ ಬರ್ತೀನಿ ಕಾಲೇಜ್ಗಳಿಗೆ ಬಂದು ನಿಮ್ಮ ಪ್ರಿನ್ಸಿಪಲ್ರಿಗೆ ಮತ್ತು ನಿಮ್ಗಳಿಗೆ ಇದನ್ನು ಹತ್ತಿರದಿಂದ ತೋರಿಸ್ತೀನಿ ತೋರಿಸಿ ನಿಮ್ಮ ಪ್ರಿನ್ಸಿಪಲ್ಗಳಿಗೆ ಲೆಕ್ಚರರ್ಸ್ಗಳಿಗೆ ಕೇಳ್ಕೊತೀನಿ ದಯಮಾಡಿ ಈ ಸಿನಿಮಾನ ತೋರಿಸಿ ಹುಡುಗರಿಗೆ ಗೊತ್ತಾಗಲಿ ನೀವು ನೋಡಿ ಅಂತ ನೀವು ಎಷ್ಟು ಜನ ಸ್ಟೂಡೆಂಟ್ಸ್ ನೋಡ್ತಿರೋ ನೀವು ಮಾತ್ರ ನಿಮ್ಮ ಕೈಯಲ್ಲಿ ಮಾತ್ರ ಆಸಕ್ತಿ ಇದೆ ಸ್ಟೂಡೆಂಟ್ಸ್ ಪವರ್ ಯಾವತ್ತಿದ್ರೂ ತುಂಬ ದೊಡ್ಡ ಪವರು ನೀವೆಲ್ಲ ಸೇರಿದರೆ ಮಾತ್ರ ಇದನ್ನು ಒಂದು ಕಡೆ ಹಿಡಿದು ಇಟ್ಟು ನಾನು ಹೇಳೋದು ಬೆಂಗಳೂರಿದೆ ಇದು ಬೇರೆ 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 ಡಿಸ್ಟಿಕ್ಗಳಿಗೆ ಹಬ್ಬತಾ ಇದೆ ಯಾರೋ ದುಗ್ನಾಸೆಗೆ ಈ ಮೆಡಿಸನ್ ಕೊಟ್ಟು ನೀವು ಯಾರೂ ನಂಬೋದಿಲ್ಲ ಮೂವತ್ತು ವರ್ಷದ ಮೇಲೆ ಮಕ್ಕಳು ಬದುಕ್ತಾ ಇಲ್ಲ ತ್ರಿಪುರಲ್ಲಿ ಎಚ್ ಐ ವಿ ಆಗಿದೆ ಅಂದರೆ ಏಡ್ಸ್ ಆಗಿದೆ ಎರಡು ಸಾವಿರ ಜನ ಹೆಣ್ಮಕ್ಳಿಗೆ ಏಡ್ಸು ಎಚ್ ಐ ವಿ ಐದು ಸಾವಿರ ಜನ ಗಂಡು ಮಕ್ಕಳಿಗೆ ಐ ವಿ ಈ ಥರದ ಡ್ರಗ್ನ ಬೆಂಗಳೂರಲ್ಲಿ ಬೆಳೆಸ್ದಂಥ ನನಗೆ ಬೇಡ ಲೈವಲ್ಲಿದ್ದೀನಿ ರಫ್ ಆಗಿ ಮಾತಾಡೋದು ಬೇಡ ಬೆಂಗಳೂರಲ್ಲಿ ಬೆಳೆಸಿದಂಥ ಯಾರೇ ಆಗಲಿ ಅವ್ರನ್ನ ಮಟ್ಟ ಹಾಕಬೇಕು ಅಂದರೆ ಒಂದು ಯುವಶಕ್ತಿಗಳೊಂದಾಗಬೇಕು ನಿಮ್ಮ ಅಕ್ಕ ಮನೆಯಲ್ಲಿ ಯಾರೋ ಹುಡುಗರು ಜೇಬಿನಲ್ಲಿ ಅಥವಾ ದಿಂಬು ಕೆಳಗಡೆ ಇಲ್ಲ ಬಚ್ಚಲ ಮನೆಯಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಪಾರ್ಕ್ ಇದ್ದರೆ ಅಲ್ಲಿ ಬಿದ್ದಿರೋ ಈ ಥರ ಒಂದೊಂದು ಸ್ಟ್ರಿಪ್ ಸಿಕ್ಕಿದ್ರು ಇದನ್ನು ನೀವು ಹುಷಾರಾಗಿ ಪೊಲೀಸರ ಕೈಯಲ್ಲಿ ಕೊಟ್ಟು ಅದು ಯಾರು ಮಾಡ್ತಿದ್ದಾರೆ ಅಂತ ಅದನ್ನು ಕೂಡ ನೀವು ಪತ್ತೆ ಹಚ್ಚಬೇಕಾಗಿರೋದು ನಿಮ್ಮ ಕೆಲಸ ಇದೆ ಎಲ್ಲವನ್ನೂ ನಾವು ಪೊಲೀಸರ ಮೇಲೆ ಹೊಣೆ ಹಾಕೋದು ಬೇಡ ನಾವು ಎಷ್ಟು ಅವ್ರಿಗೆ ಸಹಾಯ ಮಾಡ್ತೀವೋ ಅದು ಮುಖ್ಯ ಆಗುತ್ತೆ ಹಂಗೆ ಮಾನ್ಯ ಆ ಪೊಲೀಸ್ ಮಂದಿಗಳಿಗೂ ನಾನು ಅದನ್ನೇ ಕೇಳ್ಕೊತಾ ಇದ್ದೀನಿ ಒಂದೇ ಸರ್ ಇದನ್ನು ಹಿಡ್ಕೊಡೋದು ಜವಾಬ್ದಾರಿ ನಂದಿರಲಿ ಆದರೆ ಇದ್ರ ಮಾರೋರನ್ನ ನೀವು ಖಂಡಿತವಾಗ್ಲೂ ಹಿಡೋದು ಎಲ್ಲರ ಮುಂದೆ ತೋರಿಸ್ಬೇಕು ಯಾಕಂದರೆ ನನ್ನ ಮಕ್ಕಳಾಗ್ಬೋದು ನಿಮ್ಮ ಮನೆ ಮಕ್ಕಳಾಗ್ಬೋದು ಬೇರೆಯವ್ರ ಮನೆ ಮಕ್ಕಳಾಗ್ಬೋದು ಇದೇನ ಹಬ್ಬದ್ರೆ ಯಾರ ಮನೆಯಲ್ಲೂ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಮೂವತ್ತು ವರ್ಷದ ಮೇಲೆ ಬದುಕಲ್ಲ